ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗಾಗಲೇ ಟೈಟಲ್ ಮತ್ತು ಥಂಬ್ನೇಲ್ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದ್ರಿ ಏನು ವಿಷಯ ಅಂತ ಹೇಳಿ. ಇವತ್ತು ನಾನು ಬ್ಲಾಗ್ ಮಾಡ್ತಾ ಇಲ್ರಿ, ಇವತ್ತ ಬರೀ ವಿಡಿಯೋಸ್ ಮಾಡಕತ್ತೀನಿ. ವಿಡಿಯೋಸ ಯಾವ್ದ್ರ ಬಗ್ಗೆ ಮಾಡಕತ್ತೀನಿ ಅಂತಂದ್ರಿ, ನಾನು ಕುಕ್ಕಿಂಗ್ ಸಾಮಾನ್ಯ ಕುಕ್ಕಿಂಗ್ ಮಾಡ್ತೀನಿ ರೀ. ಹಾಗಾಗಿ ಕುಕ್ಕಿಂಗ್ ವಿಡಿಯೋಸ್ ಮಾಡೋ ಸಲುವಾಗಿ ನನಗೆ ಕೆಲವೊಂದು ಐಟಮ್ಸ್ಗಳು ಬೇಕಾಗಿವ್ರಿ. ಅದಕ್ಕೆ ನಾನು ಇವತ್ತ ಕುಕ್ಕಿಂಗ್ ಸಲುವಾಗಿನೇ ಇದು ಪ್ರಾಡಕ್ಟ್ಲಿಂತ ನಾನು ತರ್ಸ್ಕೊಂಡಿನ್ರಿ. ಏನೇನ್ ಸಾಮಾನುಗಳು ತರ್ಸ್ಕೊಂಡಂತ ಎಲ್ಲದನ್ನು ಓಪನ್ ಮಾಡಿ ತೋರಿಸ್ತೀನಿ ನಾನು. ನಾನು ಯಾವ ಇದ್ರಲಿಂದ ತರ್ಸ್ಕೊಂಡೆ ಅಂತಂದ್ರಿ, the Indus ವ್ಯಾಲಿಯಿಂದ ನಾನು ಈ ಪ್ರಾಡಕ್ಟ್ನ ತರ್ಸ್ಕೊಂಡೇನ್ರಿ. 2 ದಿವಸದ ಹಿಂದೆನೆ ಆರ್ಡರ್ ಹಾಕಿರೋದ್ರಿ. ಕೇವಲ 2 ದಿವಸದೊಳಗ ನಮ್ ಕಲಬುರಗಿಗೆ ಬಂದ್ ರೀಚ್ ಆಗೈತ್ರಿ. ಆದ್ರ ನನಗ್ ವಿಡಿಯೋಸ್ ಮಾಡ್ಲಕ್ ಸ್ವಲ್ಪ ಲೇಟ್ ಐತ್ರಿ, ಯಾಕಂದ್ರ ನಾವ ಊರಿಗೆ ಹೋಗಿದ್ವಲ್ರಿ ಜಾತ್ರೆಗೆ, ಹಂಗಾಗಿ ನನ್ಗ ಮಾಡ್ಲಕ್ ಆಗ್ಲಿಲ್ರಿ ವಿಡಿಯೋಸ್. ಅದಕ್ಕೆ ಇವತ್ತ ಓಪನ್ ಮಾಡಿ ತೋರ್ಸಕತ್ತೀನ್ರಿ ನಾನೀಗ. ಈಗ ಓಪನ್ ಮಾಡ್ತೀನಿ ನೋಡ್ರಿ ನಿಮ್ಮ ಎದುರಿಗಿನ ಏನೇನಂತ ಹೇಳಿ. ನಾನು ಓಪನ್ ಮಾಡಿ ಒಂದೊಂದಾಗಿನ ತೋರ್ಸ್ಕೊಂತ ಹೋಗ್ತೀನಿ. ಈಗ ನೋಡ್ರಿ, ಇದನ್ನ ಓಪನ್ ಮಾಡ್ತಾ ಇದೀನಿ ನಾನು. ಇಲ್ಲಿ ನೋಡ್ರಿ, ಇದೊಂದ ಏನೋ ಚೀಟಿ ಕಳ್ಸ್ಯಾರ್ರಿ. ಇದು ಏನಂತ ಗೊತ್ತಿಲ್ರಿ, ಇಂಗ್ಲೀಷ್ ಒಳಗದ್ರಿ. ನನಗ ಇಂಗ್ಲೀಷ್ ಅಂತೂ ಓದಕ್ ಬರಂಗಿಲ್ರಿ, ಕನ್ನಡದೊಳಗಿದ್ರ ಒಂದ್ ಸ್ವಲ್ಪ ಓದ್ಬೋದ್ರಿ. ಪ್ಯಾಕಿಂಗ್ ನೋಡ್ರಿ ಏನೇನೆಲ್ಲ ಹಾಕ್ಯಾರ. ನೀ ಅದು ಏನೋ ಅದ. ಒಂದೊಂದು ಸಾಮಾನ್ಗಳ ನಾನು ತೆಗಿತಾ ಹೋಗ್ತೀನಿ ನೋಡ್ರಿ. ಸರಿ ಅಪ್ಪ, ಹಿಂಗ್ ಸರಿ. ಇಲ್ಲೊಂದ್ ಮೊದ್ಲಿಗೆ ಏನೋ ಕಾರ್ಡ್ ಬಿ ಕೊಟ್ಟಾರ. ಇದೊಂದ ಓದಕ್ ಬರೋರ್ಗಿ ಗೊತ್ತಾಗ್ಬೋದ್ರಿ, ನನ್ಗಂತೂ ಓದಕ್ ಬರಂಗಿಲ್ರಿ. ಮತ್ತ ಈಚೆ ಕಡೆ ಹಿಂದ್ ಸೈಡ್ ಏನೋ ಬರ್ತಾರ ನೋಡ್ರಿ. ಮತ್ತ ಇನ್ನೊಂದ್ ಕಾರ್ಡ್ ಬಿ ಬಂದ್ರಿ ಇಲ್ಲಿ ನೋಡ್ರಿ. ನನ್ಗಂತೂ ಇಂಗ್ಲೀಷ್ ಒಳಗ್ ಓದಕ್ ಬರ್ಲಾರ್ದಕ್ಕ ನಾನ ಓದ್ ಹೇಳಕತ್ತೀನ್ರಿ. ಗೊತ್ತಾದ್ರ ನಿಮ್ಗ ಕಾಣಸ್ತಂತ ಅನ್ಕೊಂಡಿನ್ರಿ. ಪ್ಯಾಕಿಂಗ್ ನೋಡ್ರಿ ಎಷ್ಟ ಚಂದ ಅತ್ತೆ ಮಾಡಿ ಕಳ್ಸ್ಯಾರ ಅಂತ ಹೇಳಿ. ಯಾವುದೇ ಒಂದ್ ಸ್ವಲ್ಪನೂ ಏನು ಡ್ಯಾಮೇಜ್ ಆಗ್ಲಾರ್ದಂಗ ಆ ರೀತಿ ಪ್ಯಾಕಿಂಗ್ ಮಾಡ್ಯಾರ್ರಿ. ಇದ್ ನೋಡ್ರಿ ಫ್ರೆಂಡ್ಸ್, ಮೊದ್ಲಿಗೆ ನಾನ ಏನ್ ತೋರ್ಸಕತ್ತೀನಿ ಅಂತಂದ್ರಿ, ಐರನ್ ತವಾ ತಗೊಂಡಿನ್ರಿ ನಾನು. ಐರನ್ ತವಾ ಯಾಕೆ ತಗೊಂಡಪ್ಪ ಅಂತಂದ್ರೆ, ಇದು ಬಾಳ ದಿನ ಬಾಳಿಕೆ ಬರ್ತರಿ. ನಾವ ನಾನ್ ಸ್ಟಿಕ್ ಪ್ಯಾನ್ ತಗೊಂಡ್ರೆ ಏನಾಗ್ತದ್ರಿ, ಅದ್ರ ಮ್ಯಾಲಿನ ನಾನ್ ಸ್ಟಿಕ್ ಹೋದ ತಕ್ಷಣ ಅದ ನಮಗ ದೋಸೆ ಆಗ್ಲಿ ಏನೇ ಮಾಡಕ್ಕೂನು ಬರಂಗಿಲ್ರಿ. ಇದ್ರೊಳಗ್ ಚಪಾತಿ ಮಾಡ್ಕೋಬಹುದು, ಪರೋಟ ಮಾಡ್ಕೋಬಹುದು, ಬೇಕಂದ್ರ ಹೋಳ್ಗಿ ದೋಸೆ ಏನ್ ಬೇಕಾದ್ರೂ ಮಾಡ್ಕೋಬಹುದ್ರಿ. ಹಂಗಾಗಿ ನಾನು ಈ ಐರನ್ ತವಾ ತಗೊಂಡೇನ್ರಿ ನನಗ ಬೇಕಂತ ಹೇಳಿ. ಎರಡು ಚಾನಲ್ ಒಳಗು ನಾನು ಕುಕ್ಕಿಂಗ್ ವಿಡಿಯೋಸ್ ಹಾಕ್ತೀನಲ್ರಿ, ಅದಕ್ಕೆ ನನಗ ಉಪಯೋಗ ಆತಂತ ಹೇಳಿ ತಗೊಂಡೇನ್ರಿ. ಇದ್ರೊಳಗ್ ಬೇಕಂದ್ರ ಫಿಶ್ನು ಫ್ರೈ ಮಾಡ್ಕೋಬೋದ್ರಿ. ಹಂಗಾಗಿ ತೊಗೊಂಡೇನ್ರಿ. ಭಾಳ ಅಂದ್ರ ಭಾಳ ವಜ್ಜಿ ಇದರಿ ಇದು ನೋಡ್ರಿ. ಎತ್ತರನ ಎತ್ಲಾಕ್ನು ಬರವಲ್ರಿ, ಅಷ್ಟ ಭಾರ ಅದರಿ ಇದು. ಎರಡ ಹಿಂಗ ಏನಂತಾರ ಕೈ ಹಿಡಿಯಲಕ್ನು ಅವರಿ ಇವ ಹ್ಯಾಂಡ್ಸ್ಗಳ್ನು ಕೊಟ್ಟಾರ್ರಿ. ಎರಡ್ ಹ್ಯಾಂಡ್ ಅವ.
ಬಾಳ ಚಲೋ ಅದ ರೀ. ಕ್ವಾಲಿಟಿ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದದ ಅಂತ ಹೇಳಿ. ಇದು ಐರನ್ ತವಾ ಉಪಯೋಗ ಮಾಡ್ಲಕ್ಕ ಬಾಳ ಕಷ್ಟ, ಮತ್ತ ಜಂಗ್ ಹಿಡಿತದ ಅಂತೆಲ್ಲ ಅನ್ಕೋತಾರ. ಏನು ಜಂಗ್ ಹಿಡಿಯಂಗಿಲ್ರಿ. ನಾವ ಸರಿಯಾಗಿ ಉಪಯೋಗ ಮಾಡಿದೇವ ಅಂತಂದ್ರ ಏನ್ ಆಗಂಗಿಲ್ರಿ. ಈ ಐರನ್ ತವಾ ಎಷ್ಟ ಎರಡು ತಲೆಮಾರುಗಳ ತನಕನು ನಾವ ಸರಿಯಾಗಿ ಇಟ್ಟೇವ ಅಂದ್ರೆ ಎರಡು ತಲೆಮಾರುಗಳ ತನಕನು ಇಡ್ಬೋದ್ರಿ, ಅಷ್ಟ ಉಪಯೋಗ ಬರ್ತದ್ರಿ ಇದು. ಹಳೆ ಕಾಲದಾಗೆಲ್ಲ ಇದ್ರೊಳಗನ ಹಳೆ ಕಾಲದಲ್ಲೆಲ್ಲ ಇದೇ ರೀತಿ ಐರನ್ ಸಾಮಾನುಗಳ ಒಳಗನ ಅಡಿಗೆ ಮಾಡ್ತಿದ್ರಿ. ನಮ್ಮ ಮನಿಯೊಳಗ ಇದ್ದೂರಿ ಅವಾಗೆಲ್ಲ. ಆದ್ರ ಈಗ ಅಷ್ಟ ತೆಗ್ದಿರೋದು. ಆದ್ರ ಇವಾಗ ಮತ್ತ ಇದನ್ನೇ ತಗೊಳ್ಬೇಕಂತ ಹೇಳಿ ನಾನು ತಗೊಂಡಿರೋದ್ರಿ. ನಾನ್ ಸ್ಟಿಕ್ ಎಲ್ಲ ನಾನ್ ಸ್ಟಿಕ್ ಹೋದ್ಮೇಲೆ ಅವೆಲ್ಲ ಉಪಯೋಗ ಬರಂಗಿಲ್ಲ. ಆದ್ರ ಇವು ಆದ್ರ ನಾವ ಸರಿಯಾಗಿ ಯೂಸ್ ಮಾಡಿಟ್ರೆ ಎಷ್ಟು ದಿವ್ಸ ಬೇಕಾದ್ರೂ ಬಾಳಿಕೆ ಬರ್ತದ. ಹಂಗಾಗಿ ನೋಡ್ರಿ ಇದು ಐರನ್ ತವಾ ತಗೊಂಡಿನ್ರಿ. ಭಾಳ ಅಂದ್ರ ಭಾಳ ಚಲೋ ಅದ ರೀ. ಕ್ವಾಲಿಟಿ ಅಂತೂ ಹೇಳಂಗಿಲ್ರಿ, ಕೈಲಿ ಕೆತ್ತಕ್ಕಾಗಲ್ಲ ಅಷ್ಟು ಭಾರ ಅದ ರೀ. ಇದ್ರೊಳಗ ನಮ್ ಸಮೂರ್ಣ ಹೆಂಡತಿ ಬೇಕಾದ್ರೂ ಮುದ್ಕಿ ಆಗ್ಬೋದ್ರಿ. ಈಗ ನೋಡ್ರಿ ನಾನು ಮತ್ತೊಂದ್ ಏನ್ ತಗೊಂಡ್ನಿ ಅಂತಂದ್ರಿ, ಫಿಶ್ ಫ್ರೈ ಮಾಡ್ಲಕ್ ತಗೊಂಡೇನ್ರಿ ನಾನು. ನಾನ್ ವೆಜ್ ರೆಸಿಪಿ ಇದು ಒಂದ್ ಚಾನಲ್ ಅದಲ್ರಿ, ಅದಕ್ಕ ಫಿಶ್ ಅದು ಫ್ರೈ ಮಾಡ್ಲಕ್ ಬರ್ತಂತೇಳಿ ಅದೊಂದ್ ತಗೊಂಡಿನ್ರಿ. ಅದು ನೋಡ್ರಿ ಎಷ್ಟು ಭಾರ ಅದ ಅಂತಂದ್ರಿ ಅಷ್ಟು ಭಾರ ಅದ ರೀ. ಇದ್ರಾಗ ಫಿಶ್ನು ಫ್ರೈ ಮಾಡ್ಕೋಬೋದ್ರಿ. ಮತ್ತ ನೀರ್ ದೋಸೆ ಮಾಡ್ಕೊಳಕ ಬಾಳ್ ಚಲೋ ಇರ್ತಾವ. ನೀರ್ ದೋಸೆ, ಫಿಶ್ ಫ್ರೈ ಏನ್ ಬೇಕಾದ್ರೂ ಮಾಡ್ಕೋಬಹುದು ನೋಡ್ರಿ. ಇದು ಇವಾಗ ನಾವು ಫಸ್ಟ್ ಟೈಮ್ ಯೂಸ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂತಂದ್ರಿ, ಫಸ್ಟಿಗೆ ಸೋಪ್ ಹಾಕಿ ತೊಳಿಬೇಕ್ರಿ. ಒಂದ್ ಸ್ವಲ್ಪ ತೊಳೆದಾದ್ಮೇಲೆ ಒಂದ್ ಸ್ವಲ್ಪ ಗ್ಯಾಸಿನ ಮೇಲೆ ಇಟ್ಟ ಒಣಗಿಸ್ಬೇಕ್ರಿ. ಒಣಗಿಸ್ಬಿಟ್ಟು ಎಣ್ಣೆ ಹಚ್ಚಿಡ್ಬೇಕ್ರಿ. ಎಣ್ಣೆ ಇವಾಗ ನಾವು ಅಡ್ಗೆ ಎಣ್ಣೆ ಎಲ್ಲ ಇರ್ತಲ್ರಿ, ಅಡ್ಗೆ ಎಣ್ಣೆನ ಒಂದ್ ಸ್ವಲ್ಪ ಇದಕ್ಕೆಲ್ಲಾ ಕಡೆಗೂ ಅಡ್ಗೆ ಎಣ್ಣೆ ಒರ್ಸಿಟ್ಟು, ಮತ್ತ ಈ ಸೈಡು ಹಿಂದ್ ಸೈಡ್ ಬಿ ಅಡ್ಗೆ ಎಣ್ಣೆ ಒರ್ಸ್ಬೇಕ್ರಿ. ಒರ್ಸಿ ನಾವ ತೆಗೆದಿಟ್ಟೆವಂತಂದ್ರ ಏನ್ ಆಗಂಗಿಲ್ರಿ, ಜಂಗ್ ಹಿಡಿಯಂಗಿಲ್ಲ. ನೀವ ಹಂಗ ನೀರ್ ಸಮೇತನ ತೆಗೆದಿಟ್ರಪ್ಪ ಅಂತಂದ್ರ ಜಂಗ್ ಹಿಡ್ದು ಬಿಡ್ತದ, ಮತ್ತ ಬಾಳ ಜಲ್ದಿ ಖರಾಬ್ ಆಗ್ಬಿಡ್ತಾವ್ರಿ. ನೀವ ನಾನ್ ಸ್ಟಿಕ್ ತವಾಗಿಂತನೂ ಮಸ್ತ್ನಾಗ ಬರ್ತಾವ. ನಾನ್ ಹೇಳಿರೋ ರೀತಿ ನೀವ ಅಡಿಗೆ ಎಲ್ಲ ಆದ್ಮೇಲೆ ಮತ್ತೆ ಎಣ್ಣೆ ಹಚ್ಚಿಬಿಟ್ಟ ತೆಗೆದಿಟ್ಬಿಡ್ಬೇಕ್ರಿ. ನಾನ್ ಸ್ಟಿಕ್ ಗಿಂತ ಮಸ್ತ್ನಾಗ ಬರ್ತಾವ ನೋಡ್ರಿ. ಕ್ವಾಲಿಟಿ ನೋಡ್ರಿ ಎಷ್ಟ್ ಮಸ್ತ್ನಾಗ ಅದ. ಇದಕ್ಕ ಎರಡ ಕೈ ಹಿಡಿಯಕ್ನು ಅದ ರೀ. ಇದು ನಿನಗ ದೋಸೆ ಮಾಡ್ಕೊಡ್ತೀನಿ, ನೀರ್ ದೋಸೆ. ಈಗ ನಾನ ಅಡಿಗೆ ಮಾಡ್ಬೇಕಾದ್ರೆ ನಾನು ತೋರಿಸ್ತೀನಿ ಒಂದೊಂದಾಗಿ. ಇಲ್ಲಿ ನೋಡ್ರಿ, ನಾ ಇವಾಗ ಇನ್ನೊಂದ್ ಪ್ರಾಡಕ್ಟ್ ಏನ್ ತರ್ಸ್ಕೊಂಡಂದ್ರಿ, ಮಲ್ಟಿ ಕಡಾಯಿ ವಿಟ್ ತರ್ಸ್ಕೊಂಡ್ರಿ. ಇದ್ರೊಳಗ ಬಹಳಷ್ಟು ಐಟಮ್ಗಳ ಮಾಡ್ಕೊಳಕ್ ಬರ್ತದ್ರಿ. ಇಲ್ಲಿ ಕಾಣಿಸ್ತಿರ್ಬೋದ್ರಿ ನಿಮ್ಗ ಏನೇನೆಲ್ಲ ಮಾಡ್ಕೋಬಹುದು ಅಂತ. ಇದನ್ನ ನಾನು ಇವಾಗ ಓಪನ್ ಮಾಡಿ ಸಮೇತ ತೋರಿಸ್ತೀನ್ರಿ. ಇದು ನನಗ ಉಪಯೋಗಕ್ಕೆ ಬರ್ತದ ಅಂತ ಹೇಳಿ ನಾನು ಇದು ತರ್ಸ್ಕೊಂಡಿನ್ರಿ. ಯಾಕಂದ್ರ ಒಂದ್ರೊಳಗ ಎಲ್ಲಾನು ಮಾಡ್ಕೊಳ್ಬೋದ್ರಿ, ಹಂಗಾಗಿ ತರ್ಸ್ಕೊಂಡಿ ನೋಡ್ರಿ. ಇದನ್ನ ಓಪನ್ ಮಾಡ್ತಾ ಇದೀನಿ ನಾನು. ಫುಲ್ ಪ್ಯಾಕಿಂಗ್ ಅಂತೂ ಮಸ್ತ್ ಮಾಡ್ತಾರ್ರಿ. ಇಲ್ಲಿ ನೋಡ್ರಿ ಎಷ್ಟೆಲ್ಲಾ ಪ್ಯಾಕಿಂಗ್ ಮಾಡಿದಾರ್ರಿ.
ಇದು ನಿನಗ ಇಡ್ಲಿ ಅದು ಮಾಡ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಇಡ್ಲಿ ಸಾಚೆ ನೋಡ್ರಿ, ಇಡ್ಲಿ ಸಾಚೆ ರೀ. ಇದ್ರೊಳಗ 4 ಇಡ್ಲಿನ ಮಾಡ್ಕೋಬೋದ್ರಿ. ಇದಕ್ಕ ಕೈ ಹಿಡಿಯಕ ಕೈ ಹಿಡಿಕೆನೂ ಅವ ನೋಡ್ರಿ. ಇದನ್ನ ಕವರ್ ಸಮೇತ ಓಪನ್ ಮಾಡ್ತೀನಿ ನೋಡ್ರಿ, ಎಷ್ಟು ಚಂದ ಬಂದ್ರಿ. ಕ್ವಾಲಿಟಿ ನೋಡ್ರಿ, ಕ್ವಾಲಿಟಿ ಕೂಡ ಸೂಪರ್ ಆಗ್ಯದ. ನಮ್ಗ ಕೈ ಸುಡ್ತನೋ ಭಯ ಇಲ್ಲ ಏನಿಲ್ರಿ, ಆರಾಮ್ಸೆ ನಾವ ಹಿಡಿಬೋದ್ರಿ. ಬಿಸಿ ಇರ್ಬೇಕಾದ್ರೂ ಹಿಡ್ದ ತೆಗಿಬೋದ್ ನೋಡ್ರಿ. ಇದು ನೋಡ್ರಿ, ನಾವ ಏನಾದ್ರೂ ಮೋಮೋಸ ಮತ್ತ ಕಡುಬು ಅದು ಇದು ಏನಾದ್ರೂ ಮಾಡ್ಕೋಬೇಕಾದ್ರ ಸ್ಟೀಮ್ ಮಾಡ್ಲಾಕ್ ನೋಡ್ರಿ. ಇದು 3 ಹ್ಯಾಂಡ್ಸ್ ಕೊಟ್ಟಾರ್ರಿ ಇವಕ್ಕ, 3 ಹ್ಯಾಂಡ್ ಅವ ನೋಡ್ರಿ ಇವು ಹಿಡಿಲಕ್ಕ. ಈ ರೀತಿ ಇಡಕ್ಕೂ ಬರ್ತದ. ಮತ್ ಇವೆಲ್ಲ ಎಷ್ಟೊಂದ್ ಹೋಲ್ಸ್ಗಳು ಕೊಟ್ಟಾರ್ರಿ. ಇದ್ರೊಳಗ ಸರಿಯಾಗಿ ಸ್ಟೀಮ್ ಆತಾವ್ರಿ. ನಾವು ಮೋಮೋಸ್ ಮಾಡ್ಲಿ, ಕಡುಬು ಮಾಡ್ಲಿ, ಎಲ್ಗಡುಬು ಈ ರೀತಿ ಎಲ್ಲಾ ಮಾಡ್ತಿರ್ತಾರಲ್ರಿ, ಅದನ್ನ ಯಾವ್ದು ಬೇಕಾದ್ರೂ ಇದ್ರಾಗ ಮಾಡ್ಕೋಬೋದ್ರಿ. ತರಕಾರಿ ಬೇಕಾದ್ರೂ ನಾವ ಸ್ಟೀಮ್ ಮಾಡ್ಕೋಬೋದ್ ನೋಡ್ರಿ. ಇದ್ರೊಳಗ ಏನ ಚೌಳಿಕಾಯಿ ಅದು ಇದು ಏನ್ ಬೇಕಾದ್ರೂ ಸ್ಟೀಮ್ ಮಾಡ್ಬೋದ್ರಿ ಇದ್ರೊಳಗ ಹಾಕಿ. ಇದು ಡಕ್ಕನ್ ನೋಡ್ರಿ, ಮುಚ್ಚೋದ್ ನೋಡ್ರಿ ಎಷ್ಟ್ ಚಂದ ಅದ ಇದು ನೋಡ್ರಿ. ಕ್ವಾಲಿಟಿ ಅಂತೂ ಸೂಪರ್ ಅದ ರೀ ಇದನ್ನು. ಇನ್ನೊಂದ ಇಲ್ಲಿ ನೋಡ್ರಿ, ಇಡ್ಲಿದ ಅದ ರೀ ಇದನ್ನು. 2 ಹಂಚು ಇಡ್ಲಿದ್ ಬಂದವ್ರಿ ನೋಡ್ರಿ. ಕ್ವಾಲಿಟಿ ಅಂತೂ ನೋಡಂಗೆ ಇಲ್ರಿ, ಅಷ್ಟ ಮಸ್ತ್ನಾಗ ಬಂದವ್ರಿ. ಇವು ಹೋಲ್ಸ್ಗಳು ಯಾಕೆ ಕೊಟ್ಟಾರ ಅಂತಂದ್ರಿ ಸ್ಟೀಮ್ ಆಲಕ್ರಿ, ಇಡ್ಲಿ ಜಲ್ದಿ ಸ್ಟೀಮ್ ಆಲಕ ಸೈಡಿಗೆ ಕೊಟ್ಟಾರಿ ಹೋಲ್ಸ್. ಇಲ್ಲೆಲ್ಲ ಹೋಲ್ಸ್ ಕೊಟ್ಟಿಲ್ರಿ ಇದಕ್ಕ, ಬರೀ ಇಲ್ಲಿ ಸೈಡಿಗೆ ಮಾತ್ರ ಹೋಲ್ಸ್ ಕೊಟ್ಟಾರ ನೋಡ್ರಿ. ಈಗ ನೋಡ್ರಿ, ಇದು ಕೂಡ ನೋಡ್ರಿ ಕ್ವಾಲಿಟಿ ಅಂತೂ ಸೂಪರ್ ಅದ ರೀ, ಬಹಳ ದಪ್ಪ ಅದ ರೀ ಇದು ನೋಡ್ರಿ. ಹ್ಯಾಂಡ್ಸ್ ಕೂಡ ಮಜಬೂತಾಗಿ ಕೊಟ್ಟಾರ್ರಿ. ಇದು ನೋಡ್ರಿ ಫ್ರೆಂಡ್ಸ, ನೀವು ಕೂಡ ಇದನ್ನ ತರ್ಸ್ಕೋಬೇಕಂತಂದ್ರ ಇದ್ರದ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೀನಿ. ಮತ್ ಇದ್ರದ ನನ್ ಕೂಪನ್ ಕಾರ್ಡ್ನ ನೀವು ಯೂಸ್ ಮಾಡಿದ್ರಿ ಅಂತಂದ್ರ 12% ಡಿಸ್ಕೌಂಟ್ ಕೂಡ ಕೊಡ್ತಾರ್ರಿ ಅವ್ರು ನಿಮ್ಗ. ಹಂಗಾಗಿ ಅದು ಕೂಪನ್ ಕಾರ್ಡ್ ಲಿಂಕ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೀನಿ. ಇಲ್ಲಿ ನೋಡ್ರಿ, ಇನ್ನ 2 ಐಟಮ್ ಅವ್ರಿ ಇದ್ರಾಗ. ಇವು ನೋಡ್ರಿ, ಇದು ಏನಪ್ಪಾ ಅಂತಂದ್ರಿ ಡೋಕ್ಲಾ ಮಾಡ್ಲಕ್ ನೋಡ್ರಿ. ಡೋಕ್ಲಾ ಮಾಡ್ಕೋಬೋದ್ರಿ ಆರಾಮ್ಸೆ. ಇದ್ರೊಳಗ ಕೇಕ್ ಬೇಕಾದ್ರೂ ಮಾಡ್ಕೋಬೋದ್ರಿ. ಈ ಇಡ್ಲಿ ಪಾತ್ರೆ ಒಳಗೂ ನಾವ ಕಪ್ ಕೇಕ್ ಬರ್ತಾವಲ್ರಿ, ಇಡ್ಲಿ ಕೇಕ್ನು ಮಾಡ್ಕೋಬೋದ್ರಿ ಇದ್ರೊಳಗ್ನು. ಇದ್ರಾಗ ನಾವ ಡೋಕ್ಲಾ ಅದು ಏನಾದ್ರೂ ಮಾಡ್ಕೊಳ್ಳೋದಿದ್ರು ಮಾಡ್ಕೋಬೋದ್ ನೋಡ್ರಿ. ಇವು ಡೋಕ್ಲಾ ಮಾಡ್ಕೊಳ್ಳೋದ್ ಹಂಚೂನು 2 ಕೊಟ್ಟಿದಾರ್ರಿ ನೋಡ್ರಿ. ಇದು ಒಂದೇ ಪಾತ್ರೆ ಒಳಗ ನಾವ ಇಷ್ಟೆಲ್ಲ ಐಟಮ್ಸ್ ಗಳನ್ನ ಮಾಡ್ಕೊಳ್ಬೋದ್ರಿ. ಗೊತ್ತಾಯ್ತಲ್ರಿ ಫ್ರೆಂಡ್ಸ, ಅವ್ರದ ವೆಬ್ಸೈಟ್ ಲಿಂಕು ಎಲ್ಲದನ್ನು ನಾನು ಹಾಕ್ತೀನಿ ರೀ, ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೀನಿ ನೋಡಿ. ನಿಮ್ಗ ಇಷ್ಟ ಆದ್ರ ಅದನ್ನೆಲ್ಲ ಪರ್ಚೇಸ್ ಮಾಡ್ರಿ. ಮತ್ತ ನನ್ ಕೂಪನ್ ಕಾರ್ಡ್ನ ಯೂಸ್ ಮಾಡಿದ್ರೆ ನಿಮ್ಗ 12% ಡಿಸ್ಕೌಂಟ್ ಕೂಡ ಕೊಡ್ತಾರ.
ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಇವತ್ತಿನ ಈ ವಿಡಿಯೋಸ್ ಅಂತ ಅನ್ಕೊಂಡಿನ್ರಿ. ಆದ್ರ ಈ ಐರನ್ ತವಾಗಳು ಮಾತ್ರ ಯೂಸ್ ಮಾಡ್ಬೇಕಾದ್ರ ಕ್ಲೀನ್ ಆಗಿ ಮೊದ್ಲ ಸೋಪ್ ಹಾಕಿ ತೊಳೆದ್ಬಿಟ್ಟು ನೀವು ಗ್ಯಾಸಿನ ಮೇಲೆ ಒಣಗಿಸ್ಬಿಡ್ರಿ. ಒಣಗಿಸ್ಬಿಟ್ಟು ಆಮೇಲೆ ನೀವು ಯೂಸ್ ಮಾಡ್ರಿ. ಹಿಂಗೆ ಡೈರೆಕ್ಟ್ ಆಗಿ ಯೂಸ್ ಮಾಡಕ್ ಹೋಗ್ಬೇಡ್ರಿ. ನೀವು ಅಡ್ಗೆ ಎಲ್ಲ ಮಾಡಾದ್ಮೇಲೆ ಮತ್ ನೀವು ಅಡ್ಗೆ ಎಣ್ಣೆ ಇರ್ತಲ್ರಿ, ಅಡ್ಗೆ ಎಣ್ಣೆನ ಸೋಪ್ ಹಾಕಿ ತೊಳೆದ್ಬಿಟ್ಟು ಅಡ್ಗೆ ಎಣ್ಣೆ ಹಾಕಿ ಒರೆಸಿ ಇಟ್ಬಿಡ್ರಿ. ನೀವು ಏನಾಗಂಗಿಲ್ಲ, ಜಂಗ್ ಹಿಡಿಯಂಗಿಲ್ಲ, ಏನಿಲ್ಲ, ಭಾಳ ದಿವ್ಸದವರೆಗೂ ಬಾಳಿಕೆ ಬರ್ತಾವ. ಹಾಗಾಗಿ ನೀವು ಕೂಡ ಇದನ್ನ ಆದಷ್ಟು ಈ ರೀತಿ ಐರನ್ ತವಾಗಳನ್ನ ಯೂಸ್ ಮಾಡ್ರಿ. ನಾನ್ ಸ್ಟಿಕ್ ಗಿಂತನೂ ಭಾಳ ಒಳ್ಳೆಯದು. ನಾನ್ ಸ್ಟಿಕ್ ಆದ್ರೆ ನಾನ್ ಸ್ಟಿಕ್ ಹೋದ್ಮೇಲೆ ಅದು ಉಪಯೋಗಕ್ಕೆ ಬರಂಗಿಲ್ಲ. ಈ ಐರನ್ ತವಾ ಯೂಸ್ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೇದು. ಹಳೆ ಕಾಲದ ಜನ ಎಲ್ಲ ಇದನ್ನ ಯೂಸ್ ಮಾಡ್ತಿದ್ರು. ಹಾಗಾಗಿ ಇದನ್ನ ಆದಷ್ಟು ಯೂಸ್ ಮಾಡ್ರಿ ಅಂತ ಹೇಳಿ ನಾನೀಗ ಫ್ರೆಂಡ್ಸ, ನಿಮ್ಗೂ ಕೂಡ ಇದ್ರೊಳಗಿಂದ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಇಷ್ಟ ಆಗಿದ್ರ ನೀವು ತಗೊಳ್ಬೇಕಂತ ಆಸೆ ಇದ್ರ ಅತಿ ಕಡಿಮೆ ಬೆಲೆಯೊಳಗ ಕಡಿಮೆ ರೇಟ್ನೊಳಗ ನೀವು ತಗೋಬಹುದು. ಹಾಗಾಗಿ ನಾನು the Indus value ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೀನಿ, ನೀವು ನೋಡ್ರಿ, ಅದನ್ನ ಒಂದ್ಸರ್ತಿ ನೋಡಿ ಪರ್ಚೇಸ್ ಮಾಡ್ರಿ. ಇದು ಅಷ್ಟೇ ಅಂತಲ್ಲ, ಎಲ್ಲಾ ರೀತಿ ಪ್ರಾಡಕ್ಟ್ಗಳು ಅವರಲ್ಲಿ ಅದ ಅವೈಲೇಬಲ್ ಅವ ರೀ. ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಅದನ್ನ ನೀವು ತರ್ಸ್ಕೋಬಹುದು. ನಿಮ್ಗೆ ಯಾವ್ದು ಇಷ್ಟ ಆಗ್ತದ ಅದನ್ನ ನೀವು ಕೂಪನ್ ಕೋಡ, ನನ್ನ ಕೂಪನ್ ಕಾರ್ಡ್ನ ಯೂಸ್ ಮಾಡಿದ್ರೆ ನಿಮ್ಗೆ 100% ಡಿಸ್ಕೌಂಟ್ ಸಿಗ್ತದ್ರಿ. ಮ್ಯಾಲ ಶೋ ಆಗ್ತಿರ್ತದ. ಮತ್ತ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ನನ್ನ ಕೂಪನ್ ಕಾರ್ಡ್ದ ಲಿಂಕ್ ಕೂಡ ಕೊಟ್ಟಿರ್ತೀನಿ ರೀ. ನೀವು ನನ್ನ ಕೂಪನ್ ಕಾರ್ಡ್ನ ಯೂಸ್ ಮಾಡ್ರಿ. ಯೂಸ್ ಮಾಡಿದ್ರೆ ನಿಮ್ಗೆ ಡಿಸ್ಕೌಂಟ್ ಕೂಡ ಸಿಗ್ತದೆ. ಈಗ ನೀವು ಪ್ರಾಡಕ್ಟ್ ತರಿಸ್ಕೊಂಡ್ಮೇಲೆ ನಿಮ್ಗೆ ಇಷ್ಟ ಆಗದೆ ಇದ್ರೆ ನೀವು 7 ದಿವಸದೊಳಗೆ ರಿಟರ್ನ್ ಕೂಡ ಮಾಡ್ಬೋದ್ರಿ. ರಿಟರ್ನ್ ಆಪ್ಷನು ಅದ. ಮತ್ತು ನೀವು 1200 ರೂಪಾಯಿಗಿಂತ ಜಾಸ್ತಿ ನೀವು ಐಟಮ್ 1200 ರೂಪಾಯಿಗಿಂತ ಜಾಸ್ತಿ ಕೊಟ್ಟು ತರ್ಸ್ಕೊಂಡ್ರೆ ಅಂತಂದ್ರೆ ನಿಮ್ಗೆ ಫ್ರೀ ಡೆಲಿವರಿ ಕೂಡ ಅದ ರೀ. ಡೆಲಿವರಿ ಚಾರ್ಜ್ ಏನು ಮಾಡೋದಿರ್ತಿಲ್ಲ, ಫ್ರೀ ಡೆಲಿವರಿ. ನೀವು ಇದು ಒಂದ್ ಸರ್ತಿ ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೋಡ್ರಿ. ನಿಮ್ಗೆ ಏನು ನೀವು ವಿಸಿಟ್ ಮಾಡಿದ್ರೆ ನಾನು ಹೇಳೋಕ್ಕಿಂತ ನೀವು ವಿಸಿಟ್ ಮಾಡಿ ನೋಡಿದ್ರಿ ಅಂತಂದ್ರ ನಿಮ್ಗೆ ಸರಿಯಾಗಿ ಅರ್ಥ ಆಗ್ತದ್ರಿ. ಇವತ್ತ ನಿಮ್ಗ ನಾನು ತೋರಿಸಿ ಮಾಡಿರುವಂತ ವಿಡಿಯೋ ಸ್ವಲ್ಪನಾದ್ರೂ ಉಪಯೋಗ ಆಗುತ್ತಾ ಅಂದ್ರೆ ಕುಕಿಂಗ್ ಎಲ್ಲ ಹೆಣ್ಮಕ್ಳಿಗೂ ಮೇನ್ ಆಗಿ ಬೇಕಾಗಿರೋದು ಕುಕಿಂಗ್ ಐಟಮ್ಗಳ್ರಿ. ಯಾಕಂದ್ರೆ ನಮ್ಗ ಕುಕಿಂಗ್ ಒಳಗ ಅಡಿಗೆ ಮಾಡ್ಬೇಕಂತಂದ್ರ ಒಳ್ಳೊಳ್ಳೆ ಪಾತ್ರೆಗಳು ಇರ್ಬೇಕು, ಅದ್ರೊಳಗ್ ಮಾಡ್ಬೇಕು ಇದ್ರೊಳಗ್ ಮಾಡ್ಬೇಕಂತ ಅನ್ಕೋತಿರ್ತೇವ್ರಿ. ಹಂಗಾಗಿ ಎಲ್ಲಾ ಹೆಣ್ಮಕ್ಳು ಇಷ್ಟ ಪಡುವಂತ ಅಂತಂದ್ರ ಕುಕಿಂಗಿಗೆ ಏನೇನ್ ಬೇಕಾಗ್ತಾವ ಸಾಮಾನುಗಳ ಅದ ತಗೊಳಕ್ ಇಷ್ಟಪಡ್ತಾರ. ಅದಕ್ಕೆ ನನ್ಗೆ ಇವತ್ತೇನ್ ಇಷ್ಟ ಆಗಿದಾವ ನಾನ್ ತರ್ಸ್ಕೊಂಡಿನ್ರಿ. ನಿಮ್ಗೆ ಯಾವ ಸಾಮಾನುಗಳು ಇಷ್ಟ ಆಗ್ತಾವ ನೀವು ಕೂಡ ಆ ಸಾಮಾನ the Indus ವ್ಯಾಲ್ಯೂಗೆ ವಿಸಿಟ್ ಮಾಡಿ ನೀವು ಕೂಡ ತರ್ಸ್ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ಇದೆಲ್ಲ ತರ್ಸ್ಕೊಂಡಿದೀನಿ. ಆದ್ರೆ ಇದ್ರೊಳಗ ನಾನು ಒಂದೊಂದ್ ದಿವ್ಸ ಒಂದೊಂದ್ ಅಡಿಗೆಗಳನ್ನ ಮಾಡಿ ತೋರಿಸ್ತೀನಿ ನಾನು. ಆದ್ರೆ ಈಗ ನನಗ ಮಾಡಾಕ ಟೈಮ್ ಇಲ್ರಿ, ನಾನು ಅಡಿಗೆ ಎಲ್ಲ ಮಾಡ್ತಿಲ್ಲ. ನಾನು ಉಪಯೋಗನು ಯಾವ ರೀತಿ ಮಾಡೋದು, ಐರನ್ ತವಾ ಯಾವ ರೀತಿ ಮಾಡೋದು, ಮತ್ತೆ ಇದ್ರೊಳಗೆ ಯಾವ ರೀತಿ ಮಾಡೋದು ಪ್ರತಿಯೊಂದನ್ನ ನಾನು ಒಂದೊಂದು ವಿಡಿಯೋಸ್ನ ಮಾಡ್ಕೊಂತ ಹೋಗ್ತೀನಿ ರೀ. ನಾನು ಅಲ್ಲೂ ಕೂಡ ಲಿಂಕ್ಗಳನ್ನ ಕೊಡ್ತೀನಿ, ನೋಡಿ ಸಪೋರ್ಟ್ ಮಾಡ್ರಿ.